ನಾಗಗಳು ಪಾತಾಳವಾಸಿಗಳಾಗಿದ್ದು ಹೇಗೆ ಗೊತ್ತಾ? Kalinga ಸರ್ಪ ಯಮುನಾ ನದಿಯೊಳಗೆ ವಾಸ ಮಾಡುತ್ತಿದ್ದುದರಿಂದ ಅದರ ವಿಷದಿಂದಾಗಿ ಇಡೀ ಪ್ರದೇಶವೇ ಕಲ್ಮಶವಾಯಿತು. ನದಿಯ ನೀರಿನಿಂದ ಆವೃತವಾಗಿದ್ದ ವಿಷವಾಯು ಹೊರಹೊಮ್ಮತೊಡಗಿತು. ಆ ಪ್ರದೇಶದಲ್ಲಿ ಹಕ್ಕಿಗಳು ಹಾರಾಡಿದರೆ ಅವು ಪ್ರಜ್ಞೆ ತಪ್ಪಿ ಬೀಳತೊಡಗಿದವು ಅಥವಾ ಸಾಯತೊಡಗಿದವು. ನದಿಯ ಆಸುಪಾಸಿನ ಗಿಡಮರಗಳು ಕೂಡ ಒಣಗಿ ಹೋಗತೊಡಗಿದವು. ಹೀಗಿರುವಾಗ ಒಮ್ಮೆ ಬಲರಾಮ ಕೃಷ್ಣರು ಮಿತ್ರರೊಡಗೂಡಿ ಹಸುಗಳನ್ನ ಮೇಯಿಸಲು ಯಮುನಾ ತೀರಕ್ಕೆ ಹೋದರು. ನೀರಡಿಕೆಯಿಂದ ಹಸುಗಳು ನದಿ ನೀರು ಕುಡಿದಾಗ ವಿಷಪೂರಿತ ಜಲದಿಂದಾಗಿ ಪ್ರಜ್ಞೆ ತಪ್ಪಿ ಬಿದ್ದವು. ಹಸು ಮೇಯಿಸುತ್ತಿದ್ದ ಬಾಲಕರು ಸಹಾಯಕ್ಕಾಗಿ ಕೂಗತೊಡಗಿದರು. ಗಲಾಟೆ ಕೇಳಿ ಕೃಷ್ಣ ಅಲ್ಲಿಗೆ ಬಂದನು. ಹಸುಗಳು ಬಿದ್ದಿರುವುದನ್ನ ನೋಡಿ ಕೂಡಲೇ ತನ್ನ ವೇಣುವಾದನದಿಂದ ಅವುಗಳನ್ನು ಎಬ್ಬಿಸಿ ಆರೈಕೆ ಮಾಡಿದನು. ನಂತರ ನದಿಗೆ ಧುಮುಕಿದನು. ಇದರಿಂದಾಗಿ ಕಾಲಿಯನಿಗೆ ರೋಷ ಉಂಟಾಗಿ ಜೋರಾಗಿ ಶಬ್ದ ಮಾಡುತ್ತಾ ಕೃಷ್ಣನ ಮೇಲೆ ಎರಗಲು ಮುಂದಾದನು. ಇಬ್ಬರಿಗೂ ಯುದ್ಧವಾಯಿತು. ಯುದ್ಧದಲ್ಲಿ ಕಾಳಿಂಗನಿಗೆ ಸೋಲಾಯಿತು. ಕಾಳಿಂಗನ ಹೆಡೆಗಳ ಮೇಲೇರಿ ಕೃಷ್ಣನು ನರ್ತನ ಮಾಡತೊಡಗಿದನು. ಕಾಳಿಂಗನು ಸೋತು ಬಸವಳಿದು ಹೋದನು. ಆಗ ಅವನ ನಾಗಿಣಿಯರು ಬಂದು ತಮ್ಮ ಗಂಡನ ಪ್ರಾಣ ಉಳಿಸುವಂತೆ ಬೇಡಿಕೊಂಡರು. ಪ್ರಸನ್ನನಾದ ಕೃಷ್ಣನು ಕಾಳಿಂಗನಿಗೆ ಈ ಯಮುನೆಯನ್ನು ಬಿಟ್ಟು ಹೋಗು ಎಂದು ಅಪ್ಪಣೆ ಮಾಡಿದನು. ಆಗ ಕಾಳಿಂಗನು ಈ ಯಮುನೆಯಿಂದ ಹೊರಬಂದರೆ ಆ ಗರುಡ ನನ್ನನ್ನು ಕೊಲ್ಲುತ್ತಾನೆ, ನನ್ನನ್ನು ಕಾಪಾಡು ಕೃಷ್ಣ ಎಂದು ಕೇಳಿಕೊಂಡನು. ಆಗ ಕೃಷ್ಣನು, ಭಯಪಡಬೇಡ, ನಿನ್ನ ಹೆಡೆಗಳ ಮೇಲೆ ಕುಣಿದಾಡಿದ್ದರಿಂದಾಗಿ ನನ್ನ ಕಾಲಿನ ಗುರುತುಗಳು ಅಲ್ಲಿ ಉಂಟಾಗಿವೆ. ಅವುಗಳನ್ನು ನೋಡಿದರೆ ಆ ಗರುಡನು ನಿನಗೆ ಏನೂ ಅಪಾಯ ಉಂಟು ಮಾಡಲಾರ ಎಂದು ಸಾಂತ್ವನ ಹೇಳಿ ಕಾಳಿಂಗನನ್ನು ಪಾತಾಳಕ್ಕೆ ಕಳಿಸಿಕೊಟ್ಟನು. ಅಂದಿನಿಂದ ಎಲ್ಲಾ ನಾಗಗಳು ಪಾತಾಳವಾಸಿಗಳಾದವು. ಇನ್ನೂ ಅನೇಕ ಪುರಾಣ ಕಥೆಗಳನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ನಿಮ್ಮ RJ Madhuri.
Best ಎಂಟರ್ಟೈನ್ಮೆಂಟ್ಗಾಗಿ like, follow ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.